ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to A P G vlogs. So ಇವತ್ತಿನ ಒಂದು ವಿಡಿಯೋದೊಳಗೆ ನಾವು ನಮ್ಮ ಅಂಟಿಯವ್ರ ಊರಿಗೆ ಹೊಂಟೇವಿ. ಸೊ ಅಲ್ಲಿಗೆ ನಾವು ಹೆಂಗೆ ಹೆಂಗೆ ಜರ್ನಿ ಮಾಡಿದ್ವಿ ಅನ್ನೋದ ಪೂರ್ತಿ ಒಂದು ವಿಡಿಯೋ ಈ ಒಂದು ವಿಡಿಯೋದೊಳಗೆ ಕವರ್ ಆಗೈತಿ. ಸೊ ವಿಡಿಯೋನ ಎಂಡ್ ತನಕ ನೋಡ್ರಿ. ಸೊ ನೋಡೋಣ ಬರ್ರಿ ನಮ್ಮ ಜರ್ನಿ ಹೆಂಗಿತ್ತಂತ.
ಆ್ಯಕ್ಚುಲಿ ಇವತ್ತು ಯಾಕೆ ನಮ್ಮ ಒಂಟಿ ಊರಿಗೆ ಹೊಂಟೇವಿ ಅಂತಂದ್ರೆ, ನಮ್ಮ ಕಡೆ ಪದ್ಧತಿ ಏನೈತಂದ್ರೆ ಪಂಚಮಿಗೆ ನಾವು ಎಲ್ಲ ಸ್ವೀಟ್ಸ್ ಮಾಡಿರ್ತೇವಲ್ಲ, ಅವನ್ನೆಲ್ಲ ಉಂಡೆ ಡಬ್ಬಿ ತೊಗೊಂಡು ಒಂದು ಜಂಪರ್ ಪೀಸ್ ತೊಗೊಂಡು ಒಂದು ಕೊಬ್ಬರಿ ಕುಬ್ಸ ಅಂತಂದು ಇಟ್ಕೊಂಡು ನಾವು ನಮ್ಮ ಅಂಟಿ ಊರಿಗೆ ಅಂದ್ರೆ ತವ್ರ ಮನೇಲಿಂತ್ರ ಹೆಣ್ಮಕ್ಳಿಗೆ ಹೋಗುತ್ತಿದ್ದ ಉಂಡೆ ಡಬ್ಬಿ. ಸೊ ಅದನ್ನು ಕೊಡಾಕಂತನ ಸ್ಪೆಷಲಾಗಿ ನಮ್ಮ ಪೃಥ್ವಿ ಈ ಸತಿ ಹೊಂಟಿದ್ದ ನಮ್ಮ ಅಂಟಿ ಊರಿಗೆ. ಸೊ ಭಾಳ ದಿನ ಆಗಿತ್ತು ಎಲ್ಲರನ್ನೂ ಭೇಟಿಯಾಗಿ ಬರೋಣ ಅಂತ ನಾವು ಎಲ್ಲರೂ ಸೇರಿ ಹೋಗಿದ್ವಿ. ಸೊ ಹೋಗಾಕಂತಂದ ಆಟೋ ಬುಕ್ ಮಾಡಿದ್ವಿ, ಆಟೋ ತೊಗೊಂಡು ಹೋಗೋಣ ಅಂತಂದ. ಇಲ್ಲಿಂದ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಆಗ್ಬೋದೇನೋ ಅದು ಊರು. ಅದ್ರ ಸಲುವಾಗಿ ಆಟೋನ ತೊಗೊಂಡು ಹೋದ್ವಿ. ಬಿಸಿಲು ಭಾಳ ಇತ್ತಂತ ಬಸ್ಸಿಗೇನು ಹೋಗಲಿಲ್ಲ. ಸೊ ಆಟೋನು ಬಂತ, ಆಟೋನು ಬ ಆಟೋ ಬಂದಿಂದ ನಾವೆಲ್ಲ ಲಗೇಜೆಲ್ಲ ಇಟ್ಕೊಂಡು ನಮ್ಮ ಅಜ್ಜಿನೂ ಹತ್ತಿದ್ಲ ಆಟೋನ. ಸೊ ನಾವೆಲ್ಲೇ ಹೋದ್ರೂ ಇವರ ಒಂದು ಇವ್ರದೊಂದು ಆಟೋನ ನಾವೆಲ್ಲ ಕಡೆ ಬುಕ್ ಮಾಡೋದು, ಯಾಕಂದ್ರೆ ನಮ್ಮ ಸಂಬಂಧಿಕರಾಗ್ಬೇಕು. ಸೊ ಆಲ್ಮೋಸ್ಟ್ ಸೇಫಾಗಿ ಕರ್ಕೊಂಡು ಹೋಗ್ತಾರೆ, ನಮಗೇನು ಗಡಿಬಿಡಿ ಮಾಡೋದಿಲ್ಲ ಅಂತಂದು ಯಾವಾಗಲೂ ನಾವು ಇವ್ರ ಆಟೋನ ಬುಕ್ ಮಾಡೋದು. ನಮ್ಮ ಜರ್ನಿನೂ ಸ್ಟಾರ್ಟ್ ಆಯ್ತು. ನಾವು ಮೇನ್ ರೋಡಿಗೆ ಹೋಗಲಿಲ್ಲ, ಯಾಕಂದ್ರೆ ಭಾಳ ಬಿಸಿಲು ಇತ್ತು, ಮೇನ್ ರೋಡ್ ಒಳಗೆಲ್ಲ ಹೋಗೋದು ಅಂತಂದು. ಒಳಗಿನ ರೋಡ್ ಹಾಸಿ ಮುಗಳೊಳ್ಳಿ ಅಂತೈತಿ, ಅಲ್ಲೊಳಗೆ ಹಾಸಿ ಹೋಗಿದ್ವಿ. ಪೂರ್ತಿ ಹಳ್ಳಿಗಳ ರೂಟ್ ಮೇಲೇನ ಹೋಗುತ್ತಿದ್ದ ರೂಟ. ಫುಲ್ ಯಾಕೆ ಆ ಕಡೆ ಈ ಕಡೆ ಎಲ್ಲ ಹೊಲ ಗದ್ದೆ, ಆಮೇಲೆ ಹಳ್ಳಿ ಹಳ್ಳಿಗಳು ನೋಡೋದು halli vatavaran ನೇ ಇತ್ತು ಪೂರ್ತಿ. ನಮ್ಮ ಪೃಥ್ವಿಗೆ ಎಲ್ಲ ಹೊಲ ಹಿಂಗಿರ್ತಾವೆ ಎಲ್ಲ ಕಡೆ ಎಲ್ಲ ತೋರ್ಸ್ಕೊತನ ಹೋದ್ವಿ. ಅಂಬ ಬರ್ತೈತೆ ನೋಡು, ಅಂಬ ಬರ್ತೈತೆ ನೋಡು ಅಂತಂದು. ಸೊ ಮಸ್ತ್ ಮಜಾ ಮಾಡ್ಕೋತ ಹೊಂಟಿದ್ವಿ ಜರ್ನಿ. ಆಟೋದೊಳಗೆ ಮಸ್ತ್ ಗಾಳಿ ಬೀಸ್ಕೋತ ಅಷ್ಟೊಂದೇನು ಬೇಸರ ಆಗಲಿಲ್ಲ. ಫುಲ್ ಈ ಸತಿ ಅಂತೂ ಎಲ್ಲ ಹೊಲಗಳೊಳಗೆ ಸುರ್ಪಾನನ್ನ ಫುಲ್ ಟ್ರೆಂಡಿಂಗ್ ಒಂದು ಬೆಳೆ ಆಗ್ಬಿಟ್ಟೈತಿ ಇವಾಗ. ಎಲ್ಲ ಕಡೆ ಸುರ್ಪಾನ ಫುಲ್ ಎಲ್ಲೋ ಎಲ್ಲೋ ಕಲರ. ನಮ್ಮ ಅಜ್ಜಿನೂ ಆಟೋದವ್ರ ಜೊತೆ ಫುಲ್ ಮಾತು ಎಬ್ಬಿಸ್ಬಿಟ್ಟಿದ್ಲ. ಭಾಳ ದಿನ ಆಗಿತ್ತು ಆಕಿನೂ ಹೊರಗೆ ಹೋಗಿ. ಅದ್ರ ಸಲುವಾಗಿ ಹಿಂಗಿದ್ವಿ ನೋಡಪ್ಪ ನಾವು, ನಮ್ಮ ಹೊಲ ಇಲ್ಲಿತ್ತ ಅಲ್ಲಿತ್ತ, ನಾವು ಇಲ್ಲಿ ಅಡ್ಡಾಡೇವಿ ಮಾಡೇವಿ ಅಂತಂದೆಲ್ಲ ಹೇಳ್ತಿದ್ರ. ಸೊ ಹಿಂಗೆ ಇದು ಫಸ್ಟ್ ಊರು ಬಂತು ನೋಡ್ರಿ, ಬಸವನಗರ ತಾಂಡ ಅಂತಂದ. ನಮ್ಮ ಊರಾಗಿಂದನ ಇದು ಒಂದು ತಾಂಡ ಬರ್ತೈತಿ. ಇಲ್ಲಿ ನಮ್ಮ ಫ್ರೆಂಡ್ಸ್ ಅದಾರ. ಸೊ ಯಾರು ಬೆಟ್ಟಾಗಲಿಲ್ಲ, ಸೊ ಏನು ಮಾಡೋಕ್ಕಾಗಲ್ಲ. ನಮ್ಮ ಪೃಥ್ವಿನ ಫುಲ್ ಎಂಜಾಯ್ ಮಾಡ್ಕೋತ ಹೊಂಟಿದ್ದ, ಮಕ್ಕೊಳಕತ್ತಿದ್ದಿಲ್ಲ, ನಿದ್ದೇನು ಬಂದಿದ್ದಿಲ್ಲ ಅವನಿಗೆ. ಸೊ ನೋಡ್ರಿ ಎಲ್ಲಿ ಹೊಂಟೀನಿ ಎಲ್ಲಿ ಹೊಂಟೀನಿ ಅಂತ ಕೈ ಮಾಡ್ಕೋತನ ಹೊಂಟಿದ್ನ. ಫುಲ್ ನೋಡಿ ಹೇಳಿದ್ನಲ್ಲ ನಿಮಗೆ, ಎಲ್ಲ ಕಡೆ ಸುರ್ಫಾನ್ ಹಾಕಿದ್ರಿಂದ ಪೂರ್ತಿ ಎಲ್ಲೋ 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 ಎಲ್ಲ ಕಡೆನೂ. ನಮ್ಮೂರು ಸೈಡ್ ನಮ್ಮೂರು ಯಾವ ಕಡೆ ಅಂತಂದ್ರೆ ಫು ಪೂರ್ತಿ ಹಿಂಗೆ ಬೆಟ್ಟ ಗುಡ್ಡಗಳ ಕಡೆನ, ಬೆಟ್ಟದೊಳಗನ ನಮ್ಮ ಊರ ಮಗ್ಲನ ಬೆಟ್ಟ ಗುಡ್ಡ ಜಾಸ್ತಿ ಅದಾವ. ಸೊ ಹಾಗಾಗಿ ಎಲ್ಲ ಕಡೆ ಫುಲ್ ಗ್ರೀನ್ ಗ್ರೀನ್ ಗ್ರೀನ. ಈ ಜರ್ನಿನ ಒಂದು ಪೂರ್ತಿ ಗ್ರೀನ್ ಒಳಗೆ ಐತೆ ಅಂತಂದ್ರೂ ತಪ್ಪಾಗಲ್ಲ, ಯಾಕಂದ್ರೆ ಫುಲ್ village ಒಳಗೆ ಹಾಸ್ಕೊಂತ ಹಾಸ್ಕೊಂತ ಹೋಗಿವಿ ನೋಡ್ರಿ. ಬಾಳೆ ತೋಟನೂ ಬಂತು, ಬಾಳೆಹಣ್ಣಿನ ಗೊನೆ ಹಂಗೆ ಕಾಣಕತ್ತಿದ್ದು, ಬಟ್ ಇಳು ತೊಗೊಳಕ್ಕೆ ನಮಗೆ ಟೈಮ್ ಇದ್ದಿದ್ದಿಲ್ಲ, ಆಲ್ರೆಡಿ ಲೇಟ್ ಆಗಿತ್ತು. ಮನೆ ಬಿಡುದನ್ನ ನಾವು ಹನ್ನೆರಡು ಗಂಟೆಗೆ ಬಿಟ್ಟು ಬಿಟ್ಟಿದ್ವಿ, ಸ್ವಲ್ಪ ಲೇಟನ ಆಗೋತು ನನ್ನ ಮಗನ ತಯಾರು ಮಾಡಿ ನಾ ತಯಾರಾಗೋಕೆ. ಸೊ ಹಾಗಾಗಿ ನಾವು ಎಲ್ಲನೂ ಹಿಂಗೆ ಜರ್ನಿ ಮಾಡ್ಕೋತ ಮಾತು ಹೇಳ್ಕೊತನ ಹೊಂಟಿದ್ವಿ. ಆಲ್ಮೋಸ್ಟ್ ಎಲ್ಲ ವೀಡಿಯೋನು ಮಾಡ್ಕೋತ ಹೊಂಟಿದ್ನಿ, ಆಟೋದಾಗ ಆರಾಮ್ಸೆ ವೀಡಿಯೋಸ್ ಮಾಡ್ಕೋತ ಹೊಂಟಿದ್ನಿ ವ್ಲಾಗಿಗೆ ಅಂತಂದು. ಎಲ್ಲ ಕಡೆ ಹಚ್ಚ ಹಸಿರು ತುಂಬಿಟ್ಟಿತ್ತು. ಹಂಗೆ ಮುಗಳೊಳ್ಳಿ ಸ್ಟೇಷನ್ನು ಬಂತ. ನಮ್ಮೂರ ಕಡೆ ಆಲ್ಮೋಸ್ಟ್ ರೈಲ್ವೆ ಸ್ಟೇಷನ್ಗಳು ಹತ್ರನ ಇರ್ತವೆ. ಆಲ್ಮೋಸ್ಟ್ ಅಲ್ಲಿ ನಾವು ಎಲ್ಲರ ಜರ್ನಿ ಮಾಡ್ಬೇಕಂದ್ರೆ ರೈಲ್ವೆದಾಗ ಹೋಗಕ್ಕೆ ನಮಗೆ ಅನುಕೂಲತೆ ಜಾಸ್ತಿನೇ ಅದಾವು. ಸೊ ಇದ ನೋಡ್ರಿ ಮುಗಳೊಳ್ಳಿ ಸ್ಟೇಷನ್. ಆಲ್ಮೋಸ್ಟ್ ನಾಲ್ಕು ಹಳ್ಳಿ ಅದಾವ ಇಲ್ಲಿ.
ಆಮೇಲೆ ಇಲ್ಲಿ ಮುಂದೆ ಹಂಗೆ ಬ್ರಿಡ್ಜನು ಬರ್ತೈತಿ, ನಿಮ್ಗೆ ಬ್ರಿಡ್ಜನು ತೋರಿಸ್ತೀನಂತ ನೋಡ್ರಿ. ಸೊ ಇದೆಷ್ಟು ನೋಡ್ರಿ, ನಮ್ಮ ಪೃಥ್ವಿಗೂ ರೈಲ್ವೆ ಸ್ಟೇಷನ್ ತೋರಿಸಿದ್ನಿ. ಅನ್ಲಕ್ಕಿ ಏನಂತಂದ್ರೆ ಅವಾಗ ಯಾವ ರೈಲ್ವೆ ಬರಲಿಲ್ಲ. ಸೊ ನಮ್ಮ ಪೃಥ್ವಿಗೆ ತೋರ್ಸೋಕ್ಕಾಗಲಿಲ್ಲ. ಇದು ನೋಡ್ರಿ ಪೂರ್ತಿ ಒಂದು ಏನೋ ಒಂಥರ ಮ್ಯಾಜಿಕ್ ಇದ್ದಂಗೆ ಅನ್ನಿಸ್ತು ನನಗರ. ಯಾಕಂದ್ರೆ ಪೂರ್ತಿ ಒಳಗೆ ರೋಡ್ ಮಾಡಿಬಿಟ್ರೆ ಒಂದು ಮೂರ್ನಾಲ್ಕು ಸೈಡೆ ರೂಟ್. ಸೊ ಫುಲ್ ಹಿಂಗೆ ಬ್ರಿಡ್ಜ್ ಬಂದಾವಂತ ಆ ಕಡೆ ಈ ಕಡೆ ಇದನ್ನ ಹೊಸ್ದಾಗಿ ಮಾಡಿದಾರ. ನಾನು ಫ ಭಾಳ ದಿನ ಆದ್ಮೇಲೆ ಬರಾಕ್ತಿದ್ನಿ ಈಗ ರೂಟ್ ಕಡೆ. ಮಸ್ತ್ ಇತ್ತ ಒಂಥರ ಬೈಲ್ ಬೈಲ್ ಟೈಪ ನೋಡ್ರಿ. ಇದು ಹಿಂಗೈತಿ ಬ್ರಿಡ್ಜ. ನಮ್ಮ ತಂಗಿನೂ ಹಿಂದೆ ಕುಂತ ನೋಡ, ಹಿಂದೆ ವಿಡಿಯೋ ಮಾಡ್ಕೋ ಅಕ್ಕ, ಮುಂದೆ ವಿಡಿಯೋ ಮಾಡ್ಕೋ ಅಕ್ಕ ಅಂತಂದು ತಲೆ ತಿನ್ನತ್ತಿದ್ಲ. ವ್ಲಾಗಿಗೆ ಆಕಿಗೂ ಭಾಳ ಇಂಟ್ರೆಸ್ಟ್ ಐತಿ, ಹಾಯ್ ಹಾಯ್ ಮಾಡ್ಕೋತ. ರೈಲ್ವೆ ಸ್ಟೇಷನ್ ಹಿಂಗೆ ದಾಟಿದ್ವಿ ನಾವು. ಹಂಗೆ ಮುಂದೆ ಜರ್ನಿ ನಮ್ಗೆ ಸಾಗ್ತಾನ ಹೋತು. ಹಂಗೆ ಸ್ವಲ್ಪ ಮಾಡನು ಬಿತ್ತು, ಯಾಕಂದ್ರೆ ಫುಲ್ ಬಿಸಿಲು ಇದ್ರ ಸಲುವಾಗಿ ಸಿಕ್ಕಾಪಟ್ಟೆ ಜಳನೂ ಆಗಾಕತ್ತಿತ್ತು ಫುಲ್. ಆದರೂ ತಂಪು ತಂಪು ಅನ್ಸಾತಿತ್ತು ನೋಡ್ರಿ. ಇಲ್ಲೇ ಪಪ್ಪಾಯ ಹಣ್ಣಿನ ಒಂದು ತೋಟನೂ ಬಂದ್ಬಿಡ್ತು. ಪಪ್ಪಾಯ ಹಣ್ಣು, ಬಾಳೆಹಣ್ಣು, ಈ ಕಡೆ ಅಂತೂ ಫುಲ್ ತೋಟಗಳು, ಹಣ್ಣಿನ ತೋಟಗಳು, ಕಾಯಿಪಲ್ಯ ತೋಟಗಳು ಹಿಂಗೆ ರಗಡ್ ಇರ್ತಾವೆ ಇಲ್ಲಿ. ಇದೊಂಥರ ಒಂದು ಫುಲ್ ಹೊಲ, ಆಮೇಲೆ ಒಕ್ಕಲ್ತನ ಮಾಡೋರ್ದು ಒಂದು ಊರಂತನ ಹೇಳಿದ್ರೆ ತಪ್ಪಾಗಲ್ಲ. ಫುಲ್ ಮಸ್ತ್ ಕಾಯಿಪಲ್ಯ, ತಾಜಾ ತಾಜಾ ಕಾಯಿಪಲ್ಯ, ಹಣ್ಣು ಎಲ್ಲ ಸಿಗ್ತವೆ. ಆಮೇಲೆ ಹೊಳಿನೂ ಐತಿ ಇಲ್ಲೇ, ಹೊಳಿ ಹರಿದೈತ್ರಿ ಇಲ್ಲೇ. ಹೊಳಿ ಬಂದಾಗ ಇವೆಲ್ಲ ಹೊಲಗಳು ಆಲ್ಮೋಸ್ಟ್ ಸಿಗಂಗಿಲ್ಲ ನಮಗೆ ನೋಡಾಕ, ಯಾಕಂದ್ರೆ ಹೊಳಿ ಮ್ಯಾಲೆ ಬಂದ್ಬಿಟ್ಟಿರ್ತೈತಿ. ಇವಾಗಿನ ಬ್ಯಾಸ್ಗಿ ಅಂತಂದು ಸ್ವಲ್ಪ ಇಳ್ದೈತಿ ಹೊಳಿ. ಸೊ ಹಂಗೆ ಹೊಂಟ್ವಿ ಹೊಂಟ್ವಿ ನೋಡ್ರಿ, ಮುಂದೆಲ್ಲ ಹೆಂಗೆ ಬೆಟ್ಟ ಕಾಣಕತ್ತೈತಿ ನಿಮಗಂತಂದು. ಇನ್ನು ಇದಕ್ಕಿಂತ ಮ್ಯಾಲೆ ಹೋಕ್ಕೇವ್ ನಾವು, ನೋಡಾಕತ್ರಿ ನೀವು ಹೆಂಗೆ ಹೆಂಗೆ ಹತ್ರ ಹತ್ರ ಬರ್ತೈತೆ ಅಂತಂದು. ಸೊ ನಮ್ಮ ಅಜ್ಜರ ಜೊತೆನೂ ಮಾತು ಹೇಳ್ಕೊತನ ಹಂಗೆ ಹೊಂಟಿದ್ವಿ ನಾವು. ಶಿವಪ್ಪ ಗೌಡ್ರು ಅಂತೇಳಿ ಯಾವಾಗಲೂ ಇವ್ರ ಆಟೋದಾಗ ಬರ್ತೀವಿ. ಸೊ ಸೇಫಾಗಿ ಆರಾಮ್ಸೆ ಕರ್ಕೊಂಡು ಹೋಗ್ತಾರೆ, ನಮಗೆ ಏನು ಪ್ರಾಬ್ಲಮ್ ಇರೋದಿಲ್ಲ. ಸೊ ಆರಾಮ್ಸೆ ನಾವು ಹಿಂಗೆ ಜರ್ನಿ ಮಾಡಾಕತ್ವಿ. ಎಲ್ಲ ಕಡೆ ಈ ಕಡೆ ಪೂರ್ತಿ ಕೆಂಪು ಮಣ್ಣು ಜಾಸ್ತಿ ಟ್ರೆಂಡ್ ಒಳಗೆ ಇರ್ತೈತಿ. ಅಂದ್ರೆ ಟ್ರೆಂಡ್ ಅಂತಲ್ಲ, ಆಲ್ಮೋಸ್ಟ್ ಈ ಕಡೆ ಎಲ್ಲ ಕೆಂಪು ಮಣ್ಣು ಇರ್ತೈತಿ. ಸೊ ಹಿಂಗೆ ನೋಡ್ರಿ ಫುಲ್ ಅಪ್ ಇತ್ತು, ಅಪ್ ಒಳಗೂ ಹತ್ಕೊಂತ ಹೋದ್ವಿ. ಆಮೇಲೆ ನಾ ಹೇಳಿದ್ನಲ್ಲ ನಿಮ್ಗೆ ಹೊಳಿ ಐತಂತಂದು, ಆ ಬ್ರಿಡ್ಜಿನ ಕೆಲಸನೂ ಇನ್ನೂ ನಡೆದಿತ್ತು. ಸೊ ನೋಡ್ರಿ ಇದ ಬ್ರಿಡ್ಜ, ಬ್ರಿಡ್ಜ್ ಮೇಲೆ ಹಾಶೆ ಹೋಗ್ಬೇಕು ನಾವು. ನೋಡ್ರಿ ಇಲ್ಲೆಲ್ಲ ದೊಡ್ಡ ದೊಡ್ಡ ಏನೇನೋ ನಿಂದ್ರಿಸ್ಯಾವ, ಸ್ವಿಚ್ ಬೋರ್ಡ್ ಗತ್ತರ ಅದಾವು. ನಾ ಅನ್ಕೊಂಡೆ ಸ್ವಿಚ್ ಬೋರ್ಡ್ ಅಂತಂದು. ಸೊ ಅವೇನಂತ ನನಗೂ ಗೊತ್ತಿಲ್ಲ, ಸುಮ್ಮ ಹಂಗೆ ವಿಡಿಯೋ ಮಾಡ್ಕೊಂಡು ಚಂದಾಗ ನಿಂದ್ರಿಸ್ಯಾರ ಅಂತಂದ. ಆ್ಯಕ್ಚುಲಿ ಭಾಳ ದಿನ ಆಗಿತ್ತ ಫ್ಯಾಮ್ಲಿ ಜೊತೆ ಒಂದು ಹಿಂಗೆ ಜರ್ನಿ ಮಾಡಿ. ಅದ್ರ ಸಲುವಾಗಿ ಇವತ್ತು ಎಲ್ಲರೂ ತಯಾರಾದ್ವಿ. ನಾನು, ನಮ್ಮ ಅಂಟಿ, ನಮ್ಮ ಅಜ್ಜಿ, ನಮ್ಮ ಸಿಂಚು, ನಮ್ಮ ಪೃಥ್ವಿನೂ ಕರ್ಕೊಂಡು ಆಲ್ಮೋಸ್ಟ್ ಹೊಂಟ್ವಿ ನಾವು ಜರ್ನಿ ಮಾಡಕ್ಕೆ. ಬ್ಯಾಸ್ ಬ್ಯಾಸ್ರಾಗಿತ್ತ ಮನ್ಯಾಗ ಇದ್ದಿದ್ದ, ಅದ್ರ ಸಲುವಾಗಿ ನಾವು ಅಂಟಿಯಾರಿಗೂ ಉಂಡಿ ಕೊಟ್ಟಂಗೆ ಆಗುತ್ತೆ, ನಮ್ಮ ಪೃಥ್ವಿನ ಕರ್ಕೊಂಡು ಹೋಗಿ ಅಡ್ಡಾಡಿ ಬರೋಣ ಅಂತಂದು ಇವತ್ತು ಹೊಂಟೆ ನೋಡ್ರಿ. ಅದ ರೀಸನ್ ಅದ್ರ ಸಲುವಾಗಿ ಹಂಗೆ ಹೋದ್ರೆ ಏನೋ ಬ್ಯಾಸ್ರ ಆಗುತ್ತೆ ಅಂತಂದು ಒಂದು ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತಂದು. ಒಂದು ಅರ್ಧ ದಾರಿ ಅವ್ರ ಅತ್ತಿ ಊರು ಬರೋ ಪುರ್ಸೊತ್ತಿಲ್ಲ, ನಮ್ಮ ಪೃಥ್ವಿ ಮಕ್ಕೊಂಡ ಬಿಟ್ಟ. ಇನ್ನೊಂದು ಸ್ವಲ್ಪ ದೂರ ಇತ್ತು ಅಷ್ಟ. ಯಾಕಂದ್ರೆ ಅಲ್ಲಿ ಹೋಗಿ ಅತ್ತಿ ಜೊತೆ ಆಟ ಆಡ್ಬೇಕಲ್ಲ, ಮತ್ತು ಆ್ಯಕ್ಟಿವ್ ಇಂತ್ರ ಅದ್ರ ಸಲುವಾಗಿ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ. ಯಾವ ಆ್ಯಕ್ಚುಲಿ ಗಾಡಿ ಒಳಗೆ ಜಾಸ್ತಿ ಮಕ್ಕೊಳ್ಳೋದೇ ಇಲ್ಲ, ಒಂದು ಹತ್ತು ನಿಮಿಷ ಮಕ್ಕೊಂಡ್ರೆ ಭಾಳ ಅದ. ಸೊ ಹಂಗೆ ಆಟ ಆಡ್ಕೋತ ಆಟ ಆಡ್ಕೋತ ಸಾಕು ಸಾಕಾಗಿ ಮಕ್ಕೊಂಡ. ನಮ್ಮ ಸಿಂಚು ನೋಡ್ರಿ ಪೂರ್ತಿ ಹಿಂದೆ ಕುಂತ್ಕೊಂಡು ಎಂಜಾಯ್ ಮಾಡಾಕತ್ ಬಿಟ್ಟಾಳ. ನಿಮಗೆ ಹೇಳಿದ್ನೆಲ್ಲ ನಾನು, ನಮ್ಮೂರ್ ಸೈಡ ಪೂರ್ತಿ ಗುಡ್ಡ ಬೆಟ್ಟ ಜಾಸ್ತಿನ. ಸೊ ನಾವು ಗುಡ್ಡದಾಗ ಹಾಸಿ ಹೊಂಟಿದ್ರಿಂದ ಅಲ್ಲಿ ಕವಳಿಕಾಯಿ ಗಿಡ ಐತ, ನಮ್ಮ ಅಂಟಿ ನೋಡ ಕವಳಿಕಾಯಿ ಗಿಡ ಐತಿ, ನೀ ಹರ್ಕೊಂಬರ್ತಿದ್ರೆ ಹರ್ಕೊಂಬೋಗ ಅಂತಂದ್ಲ. ನಾನು ತಡ ಮಾಡಲಾರ ಆಟೋ ನಿಂದ್ರಿಸಿ ಕವಳಿಕಾಯಿ ಗಿಡನ ಹರ್ಕೊಂಬಂದು, ಕವಳಿಕಾಯಿಗಳನ್ನ ಹರ್ಕೊಂಬಂದು. ನನ್ನ ವಿಡಿಯೋಸ್ ನೋಡೋರಿಗೆ ಆಲ್ಮೋಸ್ಟ್ ಗೊತ್ತಿರ್ತಾವೆ ಇವು ಯಾವ ಅಂತ, ಇದು ಏನಂತಂದ.
ಸೊ ಇವು ಕವಳಿಕಾಯಿ ಅಂತೇಳಿ ಇವನ್ನ ಉಪ್ಪಿನ ಜೊತೆ ತಿಂತಾರೆ. ಇವನ್ನ ಬಿಡ್ಸೋದು ಭಾಳ ಕಷ್ಟನ, ಭಾಳ ತನ ಬೇಕಾಗುತ್ತೆ. ಸೊ ನಂಗೆ ಟೈಮ್ ಆಗಿತ್ತಲ್ಲ, ಒಂದಿಷ್ಟು ಹರ್ಕೊಂಬಂದು ತಿನ್ನಾಕ, ಸುಮ್ಮ ಟೇಸ್ಟ್ ನೋಡೋನು ಭಾಳ ದಿನ ಆಗೈತೆ ಅಂತಂದು ಹೊಳ್ ಹೋಗುವಾಗ ಇನ್ನೂ ಸ್ವಲ್ಪ ಹರ್ಕೊಳ್ಳೋನು ಅಂತ ಅನ್ಕೊಂಡು ಒಂದು ಸ್ವಲ್ಪ ತೊಗೊಂಡು ಬನ್ನಿ. ಸೊ ಭಾಳ ಟೇಸ್ಟ್ ಇದ್ದು ಹಂಗೆ ಒಂದು ನಾಲ್ಕೈದು ಬಾಯಾಗ ಹಾಕ್ಕೊಂಡು ಆಲ್ಮೋಸ್ಟ್ ನಮ್ಮ ಊರು ತಲುಪ್ ಅಂದ್ರೆ ನಮ್ಮ ಅಂಟಿಯವ್ರ ಊರು ತಲುಪಿದ್ವಿ ನಾ. ಸೊ ನಮ್ಮ ತಂಗಿಯರ ನಮ್ಮ ತಮ್ಮಾರ ಇರೋದ್ರಿಂದ ನಾನು ಸ್ವಲ್ಪ ಕುರ್ಕುರಿ ಆಮೇಲೆ ಬಿಸ್ಕಿಟ ಇವ್ರಿಗೆ ಏನೇನು ಇಷ್ಟ ಆಗ್ತವೆ ಎಲ್ಲನೂ ಒಂದು ಸ್ವಲ್ಪ ತೊಗೊಂಡು ಅವ್ರ ಮನೆಗೆ ಹೋದ್ನಿ. ಸೊ ಇದ ನೋಡ್ರಿ ಅವ್ರ ಮನೆ ಫುಲ್ ಗ್ರೀನ್ ಗ್ರೀನ್ ಗ್ರೀನ್. ನಾ ಹೇಳಿದ್ನೆಲ್ಲ ನಿಮ್ಗೆ ಒಕ್ಕಲ್ಗರ ಮನೆ ಅಂತಂದ. ಸೊ ನಮ್ಮ ಅಂಟಿನೂ ಪೂರ್ತಿ ಹೂವಿನ ಗಿಡ ಎಲ್ಲ ಥರ ಗಿಡಗಳನ್ನ ಹಚ್ಚಿದಾಳ. ಮುಂದೆ ತೋರಿಸ್ತೀನಿ ಯಾವ್ಯಾವ ಗಿಡ ಅದಾವ ಏನೇನು ಅದಾವ ಅಂತೆಲ್ಲ. ಸೊ ಫಸ್ಟ್ ನಮ್ಮ ಅಂಟಿಯವ್ರ ಮನೆಗೆ ಹೋಗುಂಬರ್ರಿ. ಈಗ ನೋಡ್ರಿ ನಮ್ಮ ಮದ್ವಿನ ನೋಡಿ ಖುಷಿಯಾಗಿ ಓಡೋದ್ಲ ಅವ್ರ ಅವರ ಮಮ್ಮಿ ಕರಿಯಾಕಂತಂದ. ಸೊ ನಾನು ನಮ್ಮ ಪೃಥ್ವಿ ಹೊಂಟ್ವಿ. ಆಮೇಲೆ ಅವ್ರ ಅತ್ತಿ ನೀರು ತೊಗೊಂಬಂದ್ಲ. ನಮ್ಮ ಕೃತಿ, ನಮ್ಮ ಸಾನು, ನಮ್ಮ ಸಾಕ್ಷಿ ಎಲ್ಲರೂ ಭಾಳ ಖುಷಿಯಿಂದ ಅಕ್ಕ ಅಕ್ಕ ಅಂತಂದು ಬಂದು ನೋಡ್ರಿ ಹೆಂಗೆ ಮಾತಾಡ್ಸಕತ್ತಾರ. ಸೊ ಭಾಳ ದಿನ ಆಗಿತ್ತಂತ ಹೇಳಿದ್ನಲ್ಲ ನಾ ಬಂದ, ಹಂಗಾಗಿ ಎಲ್ಲರಿಗೂ ಒಂಥರ ಫುಲ್ ಖುಷಿ ಆಗೋತು. ನಮ್ಮ ಅಂಟಿಗೆ ಖುಷಿ ಅಂತೂ ಹೇಳಕ್ಕೆ ಹೋಗ್ಬೇಡ್ರಿ ನೀವು, ಅಷ್ಟು ಖುಷಿ ಆಗ್ಬಿಟ್ಟಿಲ್ಲ. ನಾ ತಮ್ನೇಲ್ ಒಳಗೆ ಮೆನ್ಷನ್ ಮಾಡಿದ್ನಲ್ಲ ನಿಮ್ಗೆ, ನಮ್ಮ ಅಂಟಿ ಖುಷಿ ನೋಡ್ರಿ ನೀವು ಅಂತಂದ. ಸೊ ನಮ್ಮ ಅಂಕಲನ್ನು ನಮ್ಮ ಪೃಥ್ವಿನ ಹೊತ್ಕೊಂಡು ಒಳಗೆ ಹೋದ್ರ ನೋಡ್ರಿ ನಮ್ಮ ಅಂಟಿ ನೋಡ್ರಿ ಮಮ್ಮಿ ಅವ್ರ ಅವ್ವನೂ ಭೇಟಿಯಾಗಿ ಭಾಳ ದಿನ ಆಗಿತ್ತು. ನಮ್ಮ ಪೃಥ್ವಿಗಂತಂದು ಇವ್ರ ಪ್ರೇ ಪೇಪರೆಲ್ಲ ಹಾರಿಸಿ ಫುಲ್ welcome ಮಾಡಿದ್ರ. ಇವನ ನೋಡ್ರಿ ನಮ್ಮ ತಮ್ಮ ಶೀಕು.
ಕೆಡ್ದಿಯಲ್ಲ.
ಸೊ ಮೊನ್ನೆ ವರಮಹಾಲಕ್ಷ್ಮಿ ಪೂಜೆ ಮುಗ್ದಿತ್ತಲ್ಲ, ಅದ್ರ ಸಲುವಾಗಿ ನಮ್ಮ ಅಂಟಿನೂ ಜೋರು ಪೂಜೆ ಮಾಡಿರ್ತಿದ್ಲ. ಅದ್ರ ಸಲುವಾಗಿ ಒಂದು ಲಕ್ಷ್ಮಿಗೆ ಒಂದು ನಮಸ್ಕಾರ ಮಾಡ್ಕೊಂಬಂದು. ಸೊ ಫುಲ್ ಡೆಕೋರೇಷನ್ ಮಾಡಿದ್ಲೆ. ಆ್ಯಕ್ಚುಲಿ ಎಲ್ಲ ಕ್ಲೀನ್ ಮಾಡಿಟ್ಟಿದ್ರು ಆಲ್ಮೋಸ್ಟ್ ಎಲ್ಲ ಬಿಚ್ಚಿ. ಸೊ ಇಲ್ಲಿಂತ್ರ ಸ್ಟಾರ್ಟ್ ನೋಡ್ರಿ ನಮ್ಮ ತಮ್ಮನ ಕಿತ್ಬಿಗಳ. ನೀವು ನೋಡ್ಕೊತ ಹೋರಿ, ನಾ ಎಲ್ಲ ವೀಡಿಯೋದೊಳಗೆ ತೋರ್ಸೀನಿ ನಿಮಗೆ. ನಮ್ಮ ಕೃತಿ ಫುಲ್ ಸ್ಪೆಷಲ್ ಚಕ್ಲಿ ಮಾಡಾಕ್ತಿದ್ಲ ನಮಗಂತಂದ. ಸೊ ನೋಡ್ರಿ ಈಕಿನ ಚಕ್ಲಿ ಫುಲ್ ಸ್ಪೆಷಲ್. ಈಕಿಗೆ ಆಲ್ಮೋಸ್ಟ್ ಸಣ್ಣಕಿ ಈಕಿ ಆ್ಯಕ್ಚುಲಿ ಇವಾಗ ಏಟ್ತ್ ಆದ್ರೂ ಎಲ್ಲ ಫುಲ್ ಎಲ್ಲ ಅಡ್ಗೆನೂ ಆಲ್ಮೋಸ್ಟ್ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಫುಲ್ ಚಕ್ಲಿ ನೋಡ್ರಿ ಎಂಥ ಮಸ್ತಾಗ್ಯಾವ. ನಾನು ಒಂದು ತೊಗೊಂಡ ಟೇಸ್ಟ್ ನೋಡಿದ್ನಿ, ಭಾಳ ಟೇಸ್ಟ್ ಆಗಿದ್ದು.
ಸರ್ ಒಂದ್ ಸ್ವಲ್ಪ ನಿಂದ್ರಿ.
ಏನು ಮಾಡೋದು ಅವನ್ನ? ಉಳ್ಳಾಗಡ್ಡಿ ಏನದ್ರಾಗ?
ಸೊ ಇದಿಷ್ಟು ವಿಡಿಯೋ ಮಾಡೋಷ್ಟೊತ್ತಿಗೆ ನಮ್ಮ ಅಂಟಿ ನನಗೆ ಚಾ ತಂದು ಕೊಟ್ಲ. ಸೊ ಚಾ ಕುಡ್ಕೋತನ ವಿಡಿಯೋ ಮಾಡತ್ತಿದ್ನಿ. ನಮ್ಮ tamma ನೋಡ್ರಿ ಆಗಳೇ ತೋರಿಸಿದ್ನಲ್ಲ ನಿಮಗೆ, ಫುಲ್ ಕುರ್ಕುರಿಗೆಲ್ಲ ಏನಾನು ಮಿಕ್ಸ್ ಮಾಡಿ ತಿನ್ನಾಕತ್ತಿದ್ನ. ಅಷ್ಟೆಲ್ಲ ಬಿಟ್ಟ ನಮ್ಮ ಪೃಥ್ವಿನ ಹಿಂಗೆ ಆಟ ಆಡ್ಸುನ್ ಅಂತಂದು ಇಲ್ಲಿ ತಂದು ಹಾಕ್ತೀನಿ ಆಟ ಆಡ್ಸ್ ಬಾ ಪ್ರ ಶಿಕು ಅಂತ ಕರೆದ್ರೆ ಇವ ನೋಡ್ರಿ ಏನು ಮಾಡಾಕತ್ತಾನಂತ. ಇವತ್ತು ಫ್ರೆಂಡ್ಶಿಪ್ ಡೇ ಅಂತಂದು ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಾಕಂತಂದು ಓಡಾಡಕತ್ತಾನ. ಅವ್ನಿಗೆ ಇವ್ನಿಗೆ ಏನು ತಿಳಿತೈತನ ಏನೋ ಗೊತ್ತಿಲ್ಲ, ಫುಲ್ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಾಕತ್ಬಿಟ್ಟಾನ ಇವಂಗ. ಸೊ ನಮ್ಮ ಕೃತಿದ ನಿಮ್ಗೆ ಹೇಳಿದ್ನೆಲ್ಲ ಎಲ್ಲದ್ರಾಗೂ ಫಸ್ಟ್ ಆಕಿ. ಸೊ ಅಡುಗೆನೂ ಬರ್ತೈತೆ ಆಕಿಗೆ, ಫುಲ್ ಎಜುಕೇಷನ್ ಒಳಗೂ ಫುಲ್ ಫಸ್ಟ್ ಅದಾಳ ನೋಡ್ರಿ. ಆಕಿಂದ ಒಂದು ಸ್ಟಡಿ ಒಂದು ಮಾಡೋಣ ಹೆಂಗೆಲ್ಲ ಡೆಕೋರೇಷನ್ ಮಾಡಿಟ್ಟಾಳ. ಇದು ನೋಡಿ ಭಾಳ ಖುಷಿ ಆತ. ಹಂಗೆ ಒಂದು ವಿಡಿಯೋನು ಮಾಡ್ಕೊಳ್ಳೋಣ ಅಂತಂದು ಮಾಡ್ಕೊಂಡು ಫುಲ್ ಎಷ್ಟು ಚಂದ ನೀಟಾಗಿ ಇಟ್ಕೊಂಡಿದ್ಲ. ಸೊ ಸ್ಟೂಡೆಂಟ್ ಅಂದ್ರೆ ಈಕೆ ನಂಗೆ ಇರ್ಬೇಕಂತ ಅನ್ನಿಸ್ತಾ. ಸೊ ನಮ್ಮ ಅಂಟಿ ಪೂರ್ತಿ ನಮಗಂತಂದ ಫುಲ್ ಊಟಕ್ಕಂತ ರೆಡಿ ಮಾಡಾಕತ್ತಿದ್ಲ. ನಾವು ಹಂಗೆ ಸ್ವಲ್ಪ ಚಕ್ಲಿ ಅದನ್ನ ಸ್ವಲ್ಪ ಒಂದು ಸ್ವಲ್ಪ ಹೆಲ್ಪ್ ಮಾಡಾತಿದ್ವಿ, ಚಪಾತಿ ಅದನ್ನು ತೊಗೊಂಡು ಮಾಡೋಣ ಅಂತಂದ. ನಾನು ನಿಮಗೆ ಹೇಳಿದ್ನೆಲ್ಲ ಇವ್ರದ ಪೂರ್ತಿ ಒಕ್ಕಲ್ಗಾರ ಮನೆತನ ಅಂತಂದ. ಸೊ ನೋಡ್ರಿ ಒಂದು ಎಮ್ಮೆ ಐತಿ, ಆಮೇಲೆ ಒಂದು ಮೂರು ನಾಲ್ಕು ಆಡು ಅದಾವ. ಸೊ ನಮ್ಮ ಪೃಥ್ವಿಗೆ ಇವನ್ನೆಲ್ಲ ತೋರ್ಸಾತಿದ್ವಿ. ಅವನಿಗೆ ಅಂಬ ಅಂಬ ಅಂತಂದು ದಾರಿ ಹಿಡಿದು ತೋರ್ಸ್ಕೊಂಬರತ್ತಿದ್ನೆಲ್ಲ, ಅವನು ಅಂತಾನ್ರಿ ಅಂಬ ಅಂಬ ಅಂತಂದ. ಸೊ ಅವನಿಗೂ ಎಲ್ಲ ತೋರ್ಸುನಂತ ನಮ್ಮ ಕೃತಿ ಎಲ್ಲ ಹೊತ್ಕೊಂಡು ಅಡ್ಡಾಡತ್ತಿದ್ಲ. ಆಮೇಲೆ ಆಡಿ ಮರಿ ಕಡೆನೂ ಕರ್ಕೊಂಡು ಹೋದ್ಲ. ಇವರು ಒಂದು ನಾಯಿ ನಾಯಿನೂ ಸಾಕೊಂಡ್ರ. ಸೊ ಜಸ್ಟ್ ಅದು ಮಕ್ಕೊಂಡಿತ್ತು ಅಷ್ಟೇ, ಅದು ನೆಬ್ಸಕ್ಕೆ ಹೋಗ್ಲಿಲ್ಲ, ಮತ್ತು ಸುಮ್ಮನೆ ಎಲ್ಲಿದ್ದು ಅಂತಂದ. ಸೊ ಆಡ್ಮರಿ ಜೊತೆ ಪೂರ್ತಿ ಆಟ ಆಡಕತ್ತಿದ್ದ ನಮ್ಮ ಪೃಥ್ವಿ. ನನಗೂ ಭಾಳ ಖುಷಿ ಆತ. ನಾನು ಹೇಳಿದ್ನಲ್ಲ ನಿಮ್ಗೆ ನನ್ನ ಮಗ ಇದೇ ಥರ ಬೆಳಿಬೇಕಂತಂದ. ಸೊ ಪೂರ್ತಿ ಎಲ್ಲ ಖುಷಿ ಖುಷಿಂತ್ರ ಎಲ್ಲನೂ ಆಟ ಆಡ್ಸತ್ತಿದ್ಲ ನಮ್ಮ ಕೃತಿ. ಭಾಳ ದಿನ ಆಗಿತ್ತ ಪೃಥ್ವಿನ ಭೇಟಿಯಾಗಿ ಅಂತಂದ. ಸೊ ಆಕಿನ ಸೈಕಲ್ ಮೇಲೂ ಕುಂದ್ರಿಸಿದ್ಲ, ಫುಲ್ ಸೈಕಲ್ ಹೊಡಿ ಪೃಥ್ವಿ ಅಂತಂದ. ಸೊ ಬಿಸಿಲಿತ್ತ ನೆರಳಿತ್ತಂದ್ರೆ ಅವ್ನು ಕರ್ಕೊಂಡು ಒಂದು ರೌಂಡ್ ಹೊಡೆದ ಬಿಡ್ತಿದ್ಲ ಈಕಿ ಏನು ಸೈಕಲ. ನಾ ಇಲ್ಲೇ ವಿಡಿಯೋ ಮಾಡ್ಕೋತ ನಿಂತಿದ್ನಿ. ಅಲ್ಲಿ ನೋಡಿದ್ರೆ ನಮ್ಮ ಶಿಕು ಒದ್ರಾಗ್ತಿದ್ನ. ಏನಂತ ಹೋಗಿ ನೋಡಿದ್ರೆ ಏನೋ ಒಂದು ಡಬ್ಬೆ ಹಾಕೊಂಡು ಮ್ಯಾಜಿಕ್ ಮಾಡ್ಕೊಂಡು ಬಂದೀನಿ ಬಾ ತೋರಿಸ್ತೀನಿ ಅಂತಂದು ಕರೆದ್ನ. ನೋಡ್ರಿ ಇವ ಏನು ಮಾಡ್ಯಾನ ಅಂತಂದು. ಪೂರ್ತಿ ಪಿಂಕ್ ಕಲರ್ ಪೇರು ಹಣ್ಣಿನೊಳಗೆ ಏನೇನ ಹಾಕಿ ಮಿಕ್ಸ್ ಮಾಡಿ ಮಾಡಿದ್ನ. ಸೊ ತಿನ್ನಕೇನೋ ಒಂಥರ ಟೇಸ್ಟ್ ಇತ್ತು ಖಾರ ಖಾರವಾಗಿ. ಅವ ಏನೇನು ರೆಸಿಪಿ ಮಾಡಿದ್ನಂತ ಅವ್ನ ಬಾಯ್ಲೇನ ಕೇಳೋಂಬರ್ರಿ, ಏನೇನು ಹೇಳ್ತಾನೆ ನೋಡ್ರಿ ಅವ. ಏನಿದ ಏನಿದ ಏನು ರೆಸಿಪಿ ಮಾಡಿ ಸಿಕ್ಕಪ್ಪ?
ಹ್ಮ್
ಆ ಹೇಳ ಹೇಳಲ್ಲ,
ಗೊತ್ತಿಲ್ಲ ನನಗ.
ಏನೇನು ಹಾಕಿ ಅದ್ರಾಗ?
ಪೆರುನ ಖಾರ ಉಪ್ಪ.
ಹಾಂ, ಏನೇನ?
ಪೆರುನ ಖಾರ ಉಪ್ಪ.
ಹ್ಞೂ, ಮೂರು ಹಾಕಿ.
ಉಪ್ಪ.
ಹಾಂ
ಉಪ್ಪಾಕಿ ಅಲ್ಗಸ್ತೀನಿ.
ಹಾಂ, ಅಷ್ಟೇನ?
ಅಷ್ಟು. ರೆಡಿ ಆಗುತ್ತೆ.
ಮಸ್ತ್ ಆಗೈತಪ್ಪ. ಸೊ ನೋಡಿದ್ರಲ್ಲ ಅವ್ನ ರೆಸಿಪಿನ, ಬೇಕಿದ್ರೆ ನೀವು ಟ್ರೈ ಮಾಡಿರಿ ಮನ್ಯಾಗ, ಟೇಸ್ಟ್ ಆದ್ರೆ ತಿಂದು ಕಮೆಂಟ್ ಮಾಡಿರಿ ನನಗೆ ಹೆಂಗೈತಂದ. ಹಂಗೆ ನೋಡ್ರಿ ನಮ್ಮ ಪೃಥ್ವಿ ನೋಡಕ್ಕೆ ಅವ್ನ ಫ್ರೆಂಡೂ ಬಂದ್ರೆ. ನಮ್ಮ ಪೃಥ್ವಿಗೆ ಎಲ್ಲಿ ಹೋದ್ರು ಫ್ರೆಂಡ್ಸ್ ಸಿಗ್ತಾನೆ ಇರ್ತಾರೆ, ಫ್ರೆಂಡ್ಸಿಗೆ ಕಡಿಮೆನೇ ಇಲ್ಲ ಅವನಿಗೆ. ಸೊ ನಮ್ಮ ಅಕ್ಕನೂ ಒಳಗೆ ಬಂದು ನೋಡಿದ್ರೆ ಹಲಸಿನ ಹಣ್ಣು ಬಿಡ್ಸಾತಿದ್ರ. ಹಲಸಿನ ಹಣ್ಣು ಪೂರ್ತಿ ಹಣ್ಣಾಗಿ ರುಚಿ ಇತ್ತು. ಸೊ ಹಲಸಿನ ಹಣ್ಣನ್ನು ಟೇಸ್ಟ್ ಮಾಡಿ ನಮ್ಮ ಶಿಕುಗಂತಂದ ನಾ ಗಿಫ್ಟ್ ತೊಗೊಂಬಂದಿನಂತಂದ ಹೇಳಿದ್ನೆಲ್ಲ. ಸೊ ಅದೇನಂತಂದ್ರೆ raki ಬ raki ತೊಗೊಂಬಂದಿದ್ನಿ ನಮ್ಮ ಶಿಕು ಕಟ್ಟುನಂತಂದ. ಯಾಕಂದ್ರೆ ನೆಕ್ಸ್ಟ್ ವೀಕ ನಾನು ಇರುವುದಿಲ್ಲ rakshabandhan ದಿನ ಅಂತಂದು ಇವತ್ತು ತೊಗೊಂಬಂದು ಕಟ್ಟಿ ಅಡ್ವಾನ್ಸ್ ವಿಶ್ ಮಾಡಿ ಹೋದೆ. ಸೊ ಅದ್ರ ಸಲಾಗಿ ನಮ್ಮ ಶಿಕ್ಕುಗ ಆರಾಮ್ಸೆ ಎಲ್ಲನೂ ಆಲ್ the best ಹೇಳಿ, ನಿನ್ನ ಚಲೋತ್ನಂಗೆ ಓದಪ್ಪ ಅಂತಂದು ಹೇಳಿ. ಸೊ ಹಂಗೆ ಕಾಮಿಡಿ ಕಾಮಿಡಿ ಮಾಡ್ಕೋತನ ಅವಂಗ raki ಕಟ್ಟಿ ಎಲ್ಲನೂ ವಿಶ್ ಮಾಡಿ ಬಂದೆ. ಸೊ ಇವ ನಮ್ಮ ಶ್ರೀಕರ, ಇವನ ಹೆಸರು ಆ್ಯಕ್ಚುಲಿ ನಮ್ಮ ಅಂಟಿ ಮಗ. ನಮ್ಮ ನನಗೆ ಇಬ್ಬರು ತಮ್ಮಾರ. ಸೊ ಶ್ರೀಕರ ಆಮೇಲೆ ನಂದೀಶ. ನಂದುನ ನಿಮ್ಗೆ ಹೋದ ವಿಡಿಯೋದೊಳಗೆ ತೋರಿಸಿದ್ನಲ್ಲ ಪಂಚಮಿ ವಿಡಿಯೋದೊಳಗೆ, ಅವ ನನ್ನ ದೊಡ್ಡ ತಮ್ಮ, ಇವ ಸಣ್ಣ ತಮ್ಮ ಶೀಕು. ಸೊ ನೋಡ್ರಿ, ಇದಿಷ್ಟು ಆಗೋಷ್ಟೊತ್ತಿಗೆ ನಮ್ಮ ಅಂಟಿ ಪೂರ್ತಿ ಊಟಕ್ಕೆಲ್ಲ ರೆಡಿ ಮಾಡಿಬಿಟ್ಟಿದ್ರು. ಉತ್ತರ ಕರ್ನಾಟಕ ಸ್ಟೈಲ್ ಚಪಾತಿ, ಗ- ಆಮೇಲೆ ಕೋಸಂಬರಿ, ಆಮೇಲೆ ಇನ್ನದು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಬಟಾಟೆ ಪಲ್ಯ, ಮೊಸರು, ಆಮೇಲೆ ಎಲ್ಲ ಹೈನಾನು ಇರ್ತಿತ್ತು. ಇವನಿಗೆ ಊಟ ಮಾಡು ಅಂತಂದ್ರೆ ಇವ ನೋಡ್ರಿ ಬಾಳೆಹಣ್ಣು, ಹಾಲು, ಸಕ್ಕರೆ ಹಾಕೊಂಡು ಕುಡಿಯಾಕತ್ತಾನ. ಸುಮ್ಮನೆ ಎಲ್ಲಾನು ತಿನ್ನೋ ಥರ ಮಾಡ್ತಾನೆ, ಏನೂ ತಿನ್ನೋದಿಲ್ವ. ಸೊ ನಮ್ಮ ಪೃಥ್ವಿನ ಅದ್ವಿನ ಚೇರ್ ಒಳಗೆ ಕುಂದರ್ಸ್ಕೊಂಡು ನಮ್ಮ ಕೃತಿ ಆಟ ಆಡ್ಸತ್ತಿದ್ಲ. ವೀಲ್ ಚ ವೀಲ್ಸ್ ಇದ್ದು ಇದಕ್ಕೆ ಅದಕ್ಕೆ. ಸೊ ಗಾಡಿ ಟೈಪ ತಿರ್ಗಾಕತ್ತಿತ್ತದ. ಪೂರ್ತಿ ಮನೆ ತುಂಬ ಎಲ್ಲ ಇವ್ನಿಗೆ ಆಟ ಆಡ್ಸತ್ತಿದ್ರು ನಾವು ಊಟ ಮಾಡಿ ಬರುತನ. ಸೊ ನಾವು ಊಟ ಮಾಡಿ ಬರುತನ ನಮ್ಮ ಕೃತಿ ಇವನ್ನ ಕರ್ಕೊಂಡು ಆಟ ಆಡತ್ತಿದ್ಲ. ಎಲ್ಲ ಕೆಲಸ ಮುಗಿಸಿ ಊಟ ಎಲ್ಲ ಆದಮೇಲೆ ಅವ್ರ ಅತ್ತಿಗೆ ಇವಾಗ ಫ್ರೀ ಸಿಕ್ತ. ಸೊ ನಮ್ಮ ಪೃಥ್ವಿನ ಆಟ ಆಡ್ಸಕ್ಕೆ ಓಡಿ ಬಂದ್ಲ. ಸೊ ನಮ್ಮ ಆಂಟಿ ನಮ್ಮ ಪೃಥ್ವಿನ ಕರ್ಕೊಂಡು ಆ ಆಟ ಆಡ್ಮರಿ ಎಲ್ಲ ತೋರಿಸ್ಕೋತ ಆಟ ಆಡ್ಸತ್ತಿದ್ಲ ಕಿಟಕಿಯಾಗ ನಿಂತ್ಕೊಂಡು. ನಾನು ಒಂದು ವಿಡಿಯೋ ಮಾಡ್ಕೊಂಡು ಲೈಫ್ ಟೈಮ್ ಮೆಮೊರಿ ಅಂತಂದ. ಸೊ ನಮ್ಮ ಅಂಟಿಗೆ ನಾನು ನನ್ನನ್ನು ಹಿಂಗೆ ಆಡ್ಸಿದ್ಲ ಸಣ್ಣಕ್ಕಿದ್ದಾಗ. ಸೊ ನೆಕ್ಸ್ಟ್ ನಮ್ಮ ಪೃಥ್ವಿನೂ ಆಡ್ಸಕತ್ತಾಳ. ಸೊ ನಮ್ಮ ಅಂಟಿಗೆ ಅಂತ ನಮ್ಮ ಪೃಥ್ವಿ ಗಿಫ್ಟ್ ತೊಗೊಂಬಂದನ ಅಂತ ಹೇಳಿದ್ನಲ್ಲ ನಿಮಗೆ. ಸೊ ನೋಡ್ರಿ ಅದೇನು ಗಿಫ್ಟ್ ಅಂತ. ಫುಲ್ ಖುಷಿ ಆಗ್ಬಿಟ್ಲ ನಮ್ಮ ಅಂಟಿ.
ಅವ ಅನ್ಸುತ್ತೆ ನೋಡ, ಮಿಕ್ಸ್ ಮಾಡಿ.
ಅಕ್ಕ ಗಾಡಿ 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 ಗಾಡಿ.
ಹಾಂ, ಹಾಯ್ ಹಾಯ್ ಸಾಕ್ಷಿ, ಏನ್ ಮಾಡಾಕ್ತೀರಿ?
ಸೊ ನಮ್ಮ ಅಂಟಿ ಸಾಲಿಗೆ ಹೊಕ್ಕಾಡ್ರಿ, ಗೌರ್ಮೆಂಟ್ ಸಾಲಿ ಟೀಚರ್ ಆಕಿ. ಅದ್ರ ಸಲುವಾಗಿ ಟೈಮ್ ಸಿಕ್ಕಿಲ್ಲ ಅಂತಂದ ಪಂಚಮಿ ಉಂಡೆ ಮಾಡಾಕತ್ತಿದ್ಲ. ಸೊ ನಮ್ಮ ಅಜ್ಜಿನೂ ಹೆಲ್ಪ್ ಮಾಡಾತಿದ್ಲ. ಸೊ ಇಬ್ಬರು ಮಾತು ಹೇಳ್ಕೊತ ಆರಾಮ್ಸೆ ಎಲ್ಲನೂ ಮಾಡಾತಿದ್ರ ನೋಡ್ರಿ. ಇದೊಂದು ಕೆಲಸ ನನಗೆ ಎಲ್ಲಿ ಹೋದರೂ ತಪ್ಪಂಗಿಲ್ಲ, ಜೋಳ್ಗಿ ತೂಗೋದ. ನನ್ನ ಮಗನ ಸ್ವಲ್ಪ ಮಲಗಿಸ್ಬೇಕಂತ ಟ್ರೈ ಮಾಡಿದ್ನಿ, ಅವೇನು ಮಕ್ಕೊಳ್ಳಿಲ್ಲ. ಮತ್ತೆ ಹೊಳ್ಳಿ ನಮ್ಮ ಅಂಕಲ್ ಬರ ಅಂತಲೇ ಅವ್ನ ಕೈ ಅವ್ರ ಕೈಯಾಗ ಆಟ ಆಡಕ್ಕೆ ಕೊಟ್ನಿ ಅವನ್ನ.
Friendship friend, happy friendship day ಅಂತ ಮಾಡ ಆಂಟಿಗೆ.
ಹ್ಯಾಪಿ ಫ್ರೆಂಡ್ಶಿಪ್ ಡೇ ಪುತ್ತ.
ಇವಾನ ಇವು ಮಗ್ಗ್ಯಾಗ್ಯಾವಲೆ.
ಹ್ಮ್
ಅಯ್ಯಪ್ಪ, ಹೆಂಗ ಇವ ಗುಂಪು ಗುಂಪಿ.
ಹ್ಮ್ ಅಯ್ಯೋ, ಇದು ಫುಲ್ ನೋಡಂಗಿರಂಗಿಲ್ಲ, ಸುರಿದ್ ಬಿದ್ದಿರ್ತೈತಿ.
ಹ್ಞೂ ಹ್ಞೂ ಇವು ದುನ್ ಮಲ್ಲಿಗೆ ಇವ.
ಹ್ಮ್ ಹ್ಮ್ ಅದು ಆರ್ ಪಕಡಿ ಅಂತಾರಲ್ಲ, ಅಲ್ಲೈತ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲೈತ್ ನೋಡ್ರಿ, ತಳ ಬಿದ್ದೈತಿ.
ಇಲ್ಲ ಐತಲ್ಲ.
ಸೊ ಇದು ನಮ್ಮ ಕಡೆ ಆಲ್ ಟೈಮ್ ಸಂಪ್ರದಾಯ, ಯಾರೇ ಬರಲಿ ಮುತ್ತೈದೆಯರು ಅಲ್ಲಿ ಅಲ್ಲಿ ಯಾರೇ ಹೆಣ್ಮಕ್ಳು ಬಂದ್ರೂ ಒಂದು ಜಂಪರ್ ಪೀಸ್ ಕೊಟ್ಟ ಕುಂಕುಮ ಅರ್ಶಿನ ಹಚ್ಚಿನ ಕಳಿಸ್ತಾರೆ. ಸೊ ನಮ್ಮ ಆಂಟಿನೂ ನನಗೂ ಆಲ್ಮೋಸ್ಟ್ ಕೊಟ್ಟಿದ್ದಾರೆ, ವೀಡಿಯೋ ಮಾಡೋಕೆ ಯಾರೂ ಖಾಲಿ ಇದ್ದಿದ್ದಿಲ್ಲ. ಸೊ ನಾನು ನಮ್ಮ ಅಜ್ಜಿದ ವೀಡಿಯೋ ಮಾಡಿದ್ದೆ ನೋಡ್ರಿ, ಸುಲ್ ಫುಲ್ ಅರ್ಶಿನ ಕುಂಕುಮ ಕೊಟ್ಟು ಆಶೀರ್ವಾದ ತೊಗೊಂಡ್ಲ. ಸೊ ನಮ್ಮ ಕೃತಿನೂ ಓಡ್ ಬಂದ್ಲೆ, ನಾನು ನಮಸ್ಕಾರ ಮಾಡ್ತೀನಿ ಅಂತಂದು. ಸೊ ಇದಿಷ್ಟ ಇವತ್ತಿಂದ ಒಂದು ಬ್ಯೂಟಿಫುಲ್ ವ್ಲಾಗ್ ಆಗೈತೆ ಅಂತಲೇ ಹೇಳ್ಬೋದು. ಸೊ ನೋಡ್ರಿ ಫುಲ್ ಫ್ರೆಂಡ್ಶಿಪ್ ಬ್ಯಾ ಬ್ಯಾಂಡ್ ಹೆಂಗೆ ಕಟ್ಬಿಟ್ಟ ನಮ್ಮ ಶ್ರೀಕು, ಇಷ್ಟು ಉದ್ದುದ್ದಾಗ ಎಳೆಬಿಟ್ಟ. ನಮ್ಮ ಆಯಿ ನೋಡ್ರಿ ನಮ್ಮ ಕಳ್ಸಕ್ಕಂತಂದು ಅಲ್ಲಿಂತ್ರ ಪಾಪ ಬಂದ್ರೆ. ಸೊ ಇವ್ರಿಗೆ ಫುಲ್ ವಯಸ್ಸಾಗೈತಿ, ಆದ್ರೂ ಫುಲ್ ಎನರ್ಜೆಟಿಕ್ ಆಗಿದಾರೆ ಇನ್ನು. ಸೊ ನಮ್ಮ ಪೃಥ್ವಿನ ಒಟ್ಟ ಕಳ್ಸಕ್ಕಂತ ಯಾರಿಗೂ ಮನ್ಸನ ಇದ್ದಿದ್ದಿಲ್ಲ, ಅಲ್ಲೇ ಫುಲ್ ಹಿಂದಿಂದ ಓಡಾಡತ್ತಿದ್ರ. ನಮ್ಮ ಶ್ರೀಕುನು ಫುಲ್ ಅವ್ನಿಗೆ ಕಾಡ್ಸಕ್ಕಂತಂದು ಮಾಡಾಕತ್ತಿದ್ನ ಹಿಂದಿಂದ. ಸೊ ನಮ್ಮ ಟ್ವಿನ್ಸ್ ಹೇಳಿದ್ನಲ್ಲ ಸಾನು ಸಾಕ್ಷಿ ಇಬ್ಬರು ನಾವು ಬರ್ತೇವೆ ಅಂತಂದು ಆಟೋ ಹತ್ತಿ ಕುಂತ್ರ. ಸೊ ನಡ್ರಿ ಕರ್ಕೊಂಡು ಹೋಗುನು ಅಂತಂದು ಅವ್ರನ್ನೂ ಕರ್ಕೊಂಡು ಹೊಂಟಿದ್ವಿ. ಸೊ ನೋಡ್ರಿ ಪೂರ್ತಿ ಎಂಜಾಯ್ ಮಾಡ್ಕೋತನ ಹಿಂಗೆ ಇವತ್ತಿಂದೊಂದು ದಿನಾನೂ ಕಳೆದು ಹೋತ. ಹೆಂಗೆ ದಿನ ಕಳೀತಂತನ ಗೊತ್ತಾಗಲಿಲ್ಲ. ನಮ್ಮ ಪೃಥ್ವಿನ ನೀನು ಇಲ್ಲೇ ಇರು, ನಾವು ಊರಿಗೆ ಹೋಗ್ತೇವಂತ ಹುಡುಗಾಟ ಮಾಡ್ಕೋತ ಹೊಂಟಿದ್ರ. ಸೊ ನೋಡ್ರಿ ಹೆಂಗೆ ಎಷ್ಟೆಲ್ಲ ಎಂಜಾಯ್ ಮಾಡ್ತೇವೆ ನಾವು ಅಂತಂದ. ನಮ್ದು ಹೇಳಿದ್ನಲ್ಲ ನಾನು ತುಂಬಿದ ಮನೆ ಅಂತಂದು, ಯಾವಾಗಾರ ಖಾಲಿ ಹಿಂಗೆ ಸಮ್ಮರ್ ಡೇ ಸಮ್ಮರ್ ಹಾಲಿಡೇಸಾಗೆಲ್ಲ ಇವರೆಲ್ಲ ನಮ್ಮ ಮನೆಗೆ ಬಂದಿರ್ತಾರೆ, ಅಲ್ಲೇ ಪೂರ್ತಿ ತುಂಬಿ ಬಿಟ್ಟಿರ್ತೈತಿ. ಸೊ ನೆಕ್ಸ್ಟ್ ಹಂಗೆ ವ್ಲಾಗ್ಸ್ ಹಿಂಗೆ ಬರ್ತಿರ್ತಾವ ನೋಡ್ತೀರಿ. ಆ ವ್ಲಾಗ್ಸ್ ಒಳಗೆ ನಾ ತೋರಿಸ್ತೀನಿ ಏನಂತ ನಿಮಗೆ, ಅಂದ್ರೆ ಹೆಂಗೆಲ್ಲ ನಾವು ಎಂಜಾಯ್ ಮಾಡ್ತೀವಿ ನಮ್ಮ ಮನ್ಯಾಗ ಅಂತಂದು. ಸೊ ಇದಿಷ್ಟ ಇವತ್ತಿಂದ ಒಂದು ವ್ಲಾಗ್ ಆಗಿತ್ತು ಅಂತ ನಾ ಹೇಳ್ಬೋದು.
ಪೃಥ್ವಿ
ಬಾಯ್
ಬಾಯ್ ಬಾಯ್. ಪೃಥ್ವಿ ಪೃಥ್ವಿ ಬಾಯ್. ಅವ ನೀನ್ ಹಿಡ್ಕೊಳತ್ತ ನೋಡು. ಅಂಕಲ್ ಕುಗಿತಾನ್ರಿ. ಬಾಯ್ ಮಾಡ. ಬಾಯ್. ಗಾಡಿ ಗಾಡಿ ಬಾಯ್ ಅಜ್ಜಿ. ಬಾಯ್ ಮಾಡ್ಲ. ಏ ಬಾಯ್ ಮಾಡ. ಬಾಯ್ ಬಾಯ್ ಮಾಡ್, ಬಾಯ್ ಮಾಡ್.
ಸೊ ನಮ್ಮ ಅಂಟಿಗೆ ಪೃಥ್ವಿನ ಕಳ್ಸಕ್ಕೆ ಇಷ್ಟನೇ ಇದ್ದಿದ್ದಿಲ್ಲ. ಪೃಥ್ವಿ ಪೃಥ್ವಿ ಅಂತಂದು ಆಟೋದಾಗ ಕುಂತವನು ಸಮೇತ ಎತ್ಕೊಂಡ್ಲ ಹೊಳ ವಾಪಸ್. ಸೊ ಹಂಗೆ ಮುದ್ದಾಡಿ ಒಂದು ಸ್ವಲ್ಪ ಟೈಮ್ ಭಾಳ ಆಗೈತಿ ಹೋಕೆವಂಟಿ ಅಂತಂದು ಹಂಗೆ ಕರ್ಕೊಂಡು ಬಂದ್ವಿ. ಸೊ ಅವ್ರಿಗೆಲ್ಲರಿಗೂ ಬಾಯ್ ಹೇಳಿ ಫುಲ್ ಖುಷಿ ಆತು ಇವತ್ತು ಬಂದಿದ್ದ ಅಂತೇಳಿ ಎಲ್ಲರಿಗೂ ಬಾಯ್ ಹೇಳಿ ಬಂದ್ವಿ. ನಮ್ಮ ಸಾನು ಸಾಕ್ಷಿ ಆಮೇಲೆ ಅದ್ವಿ ಬಂದಿದ್ರ, ಅವ್ರಿಗೆ ಒಂದು ಸ್ವಲ್ಪ ಏನಾರು ತಿನ್ನಕ್ಕೆ ಕೊಡ್ಸುನು ಅಂತಂದು ಕರ್ಕೊಂಬಂದ್ವಿ. ಕರ್ಕೊಂಬಂದ ಹೋಗೋ ದಾರ್ಯಾಗ ಒಂದು ಚಿಕ್ಕ ಅಂಗಡಿ ಇತ್ತು, ಅಲ್ಲಿ ಅವ್ರಿಗೆ ಏನೇನು ಬೇಕು ಎಲ್ಲನೂ ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ತಿನ್ನಕ್ಕೆ ಕೊಡಿಸಿ ಮನೆಗೆ ಕಳ್ಸುನು ಅಂತ ಅಂದ್ಕೊಂಡ್ವಿ. ಸೊ ಅವರು ಖುಷಿ ಅಂತ ಬಂದಿದ್ರ. ಇನ್ನು ನಮ್ಮ ಪೃಥ್ವಿನ ಹೊತ್ಕೊಂಡು ನಮ್ಮ ಸಾಕ್ಷಿ ಬಂದ್ಲ. ಸೊ ಅವರಿಗೆಲ್ಲ ಏನೇನು ಬೇಕೆಲ್ಲ ಕೊಡಿಸಿ ಅವ್ರಿಗೊಂದು ಬಾಯ್ ಹೇಳಿ ನಾವು ಹೊಂಟ್ವಿ.
ಸೊ ಬರುವಾಗ ನಾವು ಕವಳಿಕೆ ಗಿಡ ನೋಡಿದ್ವಲ್ಲ, ಸೊ ಇನ್ನೊಂದು ಕವಳಿಕೆ ಗಿಡ ತುಂಬಿ ತುಳ್ಕಾಕತ್ತಿತ್ತು. ಅಲ್ಲಿ ನಮ್ಮ ಅಂಟಿ ನಮ್ಮ ಸಿಂಚು ಹೋಗಿ ಹರಿಯಾಕತ್ತಿದ್ರ. ನೋಡ್ರಿ ಎಷ್ಟೊಂದು ಕವಳಿಕಾಯಿ ಸಿಕ್ಕು ನಮಗೆ. ಸೊ ಇವೆಲ್ಲ ತಿನ್ನೋದು ಒಂದು ಮಜಾನ ಇರ್ತೈತಿ. ಸೊ ಫುಲ್ ಜರ್ನಿ ಒಂದು ಪೂರ್ತಿ ಎಂಜಾಯ್ ಮಾಡ್ಕೋತನ ಬಂದ್ವಿ ನಾವು. ಇವತ್ತಿನ ಡೇ ಪೂರ್ತಿ ಬ್ಯುಸಿಯಾಗಿತ್ತಂತನ ಹೇಳ್ಬೋದು. ಸೊ ನಮ್ಮ ಪೃಥ್ವಿ ಇವಾಗ ಹೊಸಾದ್ ಕಲ್ತಾನ್ರಿ ಚಪ್ಪಾಳೆ ಬರೆಯೋದ, ಕುಂತ ಹಿಂಗೆ ಕ್ಲ್ಯಾಪ್ಸ್ ಹಾಕ್ತಿರ್ತಾನ. ಸೊ ದಾರಿ ಪೂರ್ತಿ ಎಂಜಾಯ್ ಮಾಡ್ಕೋತ ಬಂದ ಅವನು. ನಾವು ಮನೆಗೆ ಬರೋಷ್ಟೊತ್ತಿಗೆ ತುಂಬಾ ಟೈಮ್ ಆಗಿ ಹೋಗಿತ್ತು. ನಾವು ಮನೆಗೆ ಬರುವಷ್ಟೊತ್ತಿಗೆ ನಮ್ಮ ಫ್ರೆಂಡ್ಸ ವೇಟ್ ಮಾಡ್ಕೋತ ಕೂತಿದ್ರ. ಸರ್ಪ್ರೈಸ್ ಆಗಿ ನನ್ನ ಮಗನಿಗೆ ಡ್ರೆಸ್ ಎಲ್ಲ ತೊಗೊಂಬಂದು ನನಗೆ ಫ್ರೆಂಡ್ಶಿಪ್ ಡೇ ಎಲ್ಲ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಕ್ಕಂತಂದು ಬಂದಿದ್ರ ಸಾನಿಯಾ ಆಮೇಲೆ ಜ್ಯೋತಿ ಅಂತಂದ. ನನಗೆ ಇವ್ರನ್ನ ನೋಡಿ ತುಂಬಾ ಖುಷಿಯಾಗೋತು. ಸೊ ಇವತ್ತಿಂದ ಒಂದು ಡೇ ತುಂಬಾ ಸ್ಪೆಷಲ್ ಆಗಿತ್ತು. ಇದಿಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತ ಅನ್ಕೊತೀನಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಸೊ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಂಥ ಚಂದ ಚಂದ ವ್ಲಾಗ್ಸ್ ಬರ್ತಾನೆ ಇರ್ತವೆ, family vlogs. So thanks for watching, bye.